ಸರ್, ನೀವು ಬಹಳ ಮುಖ್ಯವಾಗಿ ಸಹ ನಿರ್ದೇಶಕರು ಅಂತ ಗುರುತಿಸ್ಕೊಂಡಿದ್ದು ರಂಗನಾಯಕಿ ಮೂಲಕ, ಮತ್ತು ಆ ಸಿನಿಮಾ ಕ್ಯಾನ್ವಾಸ್ ಕೂಡ ಅಷ್ಟೇ ದೊಡ್ಡದಾಗಿತ್ತು ಅದು. ಮತ್ತು ಒಂದು ಇಡೀ ರಂಗ ಚರಿತ್ರೆಯನ್ನು ಹೇಳ್ತಕ್ಕಂತಹ ಸಿನಿಮಾ ಅದು. ಅದರ ವಿಶಿಷ್ಟ ಅನುಭವಗಳನ್ನು ಹೇಳಿ ಸರ್.
ಅಲ್ಲ, ಅದು ಈಗ ಬೇರೆ ಸಿನಿಮಾಗಳದ್ದು ವಿಶಿಷ್ಟ ಅನುಭವಗಳು ಅಂತ ಬೇರೆ ತೆಗೆದು ಇಡ್ಬೋದು, ಆ್ಯಕ್ಚುಲಿ ತೋರಿಸ್ಬೋದು.
ಹಾಂ ಹಾಂ
ಬಟ್ ರಂಗನಾಯಕಿಲಿ ಇದೆಯಲ್ಲ, ರಂಗನಾಯಕಿಲಿ ಪ್ರತಿಯೊಂದು ಘಟನೆಯೂ ವಿಶಿಷ್ಟ ಅಂತಲೇ ಅನ್ನಿಸ್ತು. ಯಾಕಂದರೆ ಅದು ಅಷ್ಟು ದೊಡ್ಡ.
ಹ್ಞೂ
ನಾನೀಗ ನಾನೊಂದು ಹದಿನೈದು ಸಿನಿಮಾ ಡೈರೆಕ್ಟ್ ಮಾಡಿದ್ದೀನಿ, ನನಗೂ ಸ್ಟೇಟ್ ಅವಾರ್ಡ್ಗಳು, ಆ ಅವಾರ್ಡ್ಗಳು ಎಲ್ಲ ಬಂದಿದೆ. ಪುಟ್ಟಣ್ಣ ಕಣ Puttannakanagal ಪ್ರಶಸ್ತಿನೂ ನಂಗೆ ಬಂದಿದೆ.
ಹ್ಞೂ
ಆದರೆ ನನ್ನ ಸಿನಿಮಾದ ಜರ್ನಿನಲ್ಲಿ ನಾನು ಕೆಲಸ ಮಾಡಿರೋದು, ನಾನು ಅಸಿಸ್ಟೆಂಟಾಗಿ, ಅಸೋಸಿಯೇಟಾಗಿ, ನಾನು ಡೈರೆಕ್ಟ್ರಾಗಿ, ನಾನು ರೈಟ್ರಾಗಿ ಕೆಲಸ ಮಾಡಿರೋದು, ಇವತ್ತಿಗೂ ನನಗೆ ಸಂಪೂರ್ಣವಾಗಿ ತೃಪ್ತಿ ಕೊಟ್ಟಿರೋ ಒಂದು ಸಿನಿಮಾ ಇದೆ ಅಂದರೆ ಅದು ರಂಗನಾಯಕಿ.
ಹ್ಞೂ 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 ಹ್ಞೂ
ನನಗೆ ಇವತ್ತಿಗೂ ರಂಗನಾಯಕಿನ ನಾನು ನಾನು ಡೈರೆಕ್ಟ್ ಮಾಡಿರೋ ಸಿನಿಮಾಗಳಲ್ಲೂ ಸೇರಿಸಿ ಅದೆಲ್ಲಕ್ಕಿಂತ ಮೀರಿ ನನಗೆ ತುಂಬ ತೃಪ್ತಿ ಕೊಟ್ಟು ನಾನು ಒಂಥರ enjoyed while making that associate ಆಗಿ ಆ ಸಿನಿಮಾ ಅದು ಅದು ತುಂಬ ಪ್ರತಿಯೊಂದು ಘಟನೆಯೂ ಅದು ಶುರು ಮಾಡಿದಾಗಿಂದ ಹಿಡಿದು ಕತೆ ಫಾರ್ಮ್ ಮಾಡಿದ್ದು, ಅದು
ಹ್ಞೂ ತೃಪ್ತಿ ಕೊಟ್ಟ ಸಿನಿಮಾ ಅದು. ಹ್ಞೂ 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 ಹ್ಞೂ
ಸಾಂಗ್ ಕಂಪೋಸಿಂಗ್, Music ಕಂಪೋಸಿಂಗು, ಒಂದೊಂದು ಇನ್ಸಿಡೆಂಟ್ಗಳನ್ನು ಅದು.
ಸರಿ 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 ಹಾಂ ಹೌದು. ಮತ್ತು ಅದು ಒಂಥರ ವಿಜಯ ಭಾಸ್ಕರ್ ಬಿಟ್ಟು ರಂಗರಾಯರನ್ನು ತಗೊಂಡು ಬಂದಿದ್ದು.
ಹ್ಞೂ ರಂಗರಾಯರು ಬಂದರು. ಅದು ವಿಜಯ ಭಾಸ್ಕರ್ದು ಅದೇನಾಗಿತ್ತು, ಪಳವಳ್ಳಿ ಪಾಂಡವರಾಯಿತು, ಧರ್ಮಸೆರೆಗೆ ಇವ್ರು ಬಂದರು, ಯಾರು ಉಪೇಂದ್ರ ಕುಮಾರ್ ಉಪೇಂದ್ರ ಕುಮಾರ್ ಬಂದರು.
ಹ್ಞೂ ಹ್ಞೂ ಉಪೇಂದ್ರ ಕುಮಾರ್ ಬಂದರು. ಹ್ಞೂ
ಆಮೇಲೆ ಇಮ್ಡಿಯೇಟಾಗೆ ರಂಗರಾವ್ನ ಇಟ್ಕೋಬೇಕು ಅಂತ ಅನ್ನಿಸ್ತು ಇವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅದು ಅಂದರೆ ರಂಗರಾವ್ನ ಇಟ್ಕೊಳ್ಳೋಕೆ ಏನಂದರೆ, ರಂಗರಾವ್ ಆಂಧ್ರದವರು, ಈ ಸ್ವಲ್ಪ ಕ್ಲಾಸಿಕಲ್ ಇದು ಜಾಸ್ತಿ, ಅವರು ಬ್ಯಾಕ್ಗ್ರೌಂಡ್ ಜಾಸ್ತಿ, ಇದು ನಾಟಕದ ಬೇರೆ.
ಹ್ಞೂ ಬ್ಯಾಕ್ಗ್ರೌಂಡ್ ಜಾಸ್ತಿ ಜಾಸ್ತಿ. ಹಾಂ, ಅವ್ರಿಗೆ ಸ್ವಲ್ಪ ನಾಟಕದ ಹಿನ್ನೆಲೆ ಇತ್ತು ಅನ್ನೋದು.
ಸೊ ಈ ಅದನ್ನೆಲ್ಲ ಇಟ್ಕೊಂಡು ಮಾಡ್ಬೇಕಾದ್ರೆ ಅವರಿದ್ದರೆ ಚೆನ್ನಾಗಿರುತ್ತೆ ಅನ್ನೋ ಅಂಥದ್ದು ಈ ಥರದ್ದೆಲ್ಲ ಇಟ್ಕೊಂಡು ರಂಗರಾಯರನ್ನ ಇಟ್ಕೊಂಡು ಮಾಡಿದ್ದು.
ಹ್ಞೂ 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 ಹ್ಞೂ
ಅದು ಅಶ್ವಥ್ ಅವ್ರ ಕಾದಂಬರಿ, ಅದು ನಿಮ್ಗೆ ಗೊತ್ತಲ್ಲ ಅದು.
ಗೊತ್ತು ಅಶ್ವತ್ಥ ಕಾದಂಬರಿ.
ಹ್ಞೂ, ಅಶ್ವಥ್ ಅವ್ರದ್ದು ಕಾದಂಬರಿ.
ಯೋಗ ನರಸಿಂಹ ತುಂಬ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ.
ಹೌದು ಅಲ್ಲ, ಯುಗ ನರಸಿಂಹ ಅವ್ರು ಇಡೀ ಸಿನಿಮಾಗೆ ಅವ್ರ ಕಾಂಟ್ರಿಬ್ಯೂಷನ್ ತುಂಬ ದೊಡ್ಡದು.
ಯಾಕೆಂದರೆ ಅವರು ಅವ್ರ ರಂಗಭೂಮಿ ನಡೆಸಿದವರು, ಸ್ವತಃ ನಾಟಕ ಕಂಪನಿ.
ಅಲ್ಲ, ನಡೆಸಿದವರು, ಲಾಸ್ ಆದವರು, ನೆಲ ಕಚ್ಚಿದವರು, ರಂಗಭೂಮಿ ಅನುಭವ ಪುಟ್ಟಣ್ಣವ್ರಿಗಿಂತ ಪುಟ್ಟಣ್ಣವ್ರಿಗೆ ರಂಗಭೂಮಿ ಅನುಭವ ಇದೆ.
<laughs> ಹಾಂ
ಅವ್ರು ನಾಟಕದಲ್ಲೂ ಕೆಲಸ ಮಾಡಿದ್ದಾರೆ ಪುಟ್ಟಣ್ಣವರು.
ಹಾಂ
ಬಟ್ ಈ ಮಟ್ಟದ
ಯೋಗ ನರಸಿಂಹಗಿದ್ದಂಥ ಅನುಭವ ಅವರಿಗೆ.
ಆ ಮಟ್ಟದ ಅನುಭವ ಅಲ್ಲ ಇವ್ರದ್ದು, ಸ್ವತಂತ್ರ ಸ್ವಂತವಾಗಿ ಕಂಪ್ನಿ ನಡೆಸಿ ಅನುಭವಿಸಿದಂಥದ್ದು.
ಹ್ಞೂ
ಅದು ಅವ್ರದ್ದು ಇಡೀ ಅನುಭವ ಸಿನಿಮಾದಲ್ಲಿ ಧಾರೆ ಎರೆದಿದ್ದಾರೆ ಅಂತ ಅನಿಸ್ತು ನನಗೆ.
ಹ್ಞೂ ಹ್ಞೂ ಹ್ಞೂ
ರಂಗನಾಯಕಿನಲ್ಲಿ ತುಂಬ
ಮುಸಿರಿ ಕೃಷ್ಣಮೂರ್ತಿಯವರು ತುಂಬ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಆ ಸಿನಿಮಾಕ್ಕೆ. ಅನ್ ಅಲ್ಲ ಅಲ್ಲ ಅವ್ರದ್ದು ರಂಗಭೂಮಿ ಅನುಭವ ಏನಾರು ಸಹಾಯ ಆಯಿತಾ?
ಪಾಠ ಮಾಡಿದ್ದಾರೆ ಅಷ್ಟೇ ಅವರು ಇತ್ತು. ಬಟ್ ಡಿಸ್ಕಷನ್ ಟೈಮಲ್ಲಿ ಅಷ್ಟೊತ್ತಿಗೆ ಏನಾಗೋಗಿತ್ತು, ಪಡುವಾರಹಳ್ಳಿ ಪಾಂಡವರು ಬಂದು ಸುಮಾರು ದಿನ ಆಗೋಗಿತ್ತು, ಗ್ಯಾಪ್ ಆಗೋಗಿತ್ತು.
ಹಾಂ, ಗ್ಯಾಪ್ ಆಗಿತ್ತು. ಹಾಂ, ಹ್ಞೂ
ಪಡುವರಳ್ಳಿ ಪಾಂಡವರು ಧರ್ಮಸೆರೆ ಆದಮೇಲೆ ರಂಗನಾಯಕಿ ಶುರು ಮಾಡಿದ್ದು ನಾವು.
ಹ್ಞೂ
ಅಷ್ಟೊತ್ತಿಗೆ ಪಡವಳ್ಳಿ ರಿಲೀಸ್ ಆದಮೇಲೆ ಇಮಿಡಿಯೇಟಾಗಿ ಅವ್ರಿಗೆ ಸಿಕ್ಕಾಪಟ್ಟೆ ಸಿನಿಮಾಗಳು ಬಂತು.
ಸರಿ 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 ಸರಿ.
ಯಾರಿಗೆ
ಒಂದೇ ಥರ ಕಲೆಕ್ಷನ್ ಕಾಳಪ್ಪನ ಥರದ ಪಾತ್ರಗಳು ತುಂಬ ಬಂತು.
ಹಾಂ ಆ ಥರದ್ದು ಆ ಥರದ್ದು ಬಂದಾಗ ಅವ್ರಿಗೆ ಡೇಟಾ ಇರ್ತಿರ್ಲಿಲ್ಲ. ಅವರು ಬಂದು ಪಾಠ ಮಾಡಿದ್ರು ಅದರಲ್ಲಿ ಅಷ್ಟೇ, ಒಂದು ಮೂರ್ನಾಲ್ಕು ಸೀನ್ ಪಾಠ ಮಾಡಿದ್ದಾರೆ.
ಹ್ಞೂ ಇನ್ನೊಬ್ಬರು ರಂಗನಾಯಕಿಲಿ ಬಹಳ ನೆನಪಾಗೋದು ರಾಜಾನಂದ್, ರಂಗಭೂಮಿ ಹಿನ್ನೆಲೆಯಿಂದ ಬಂದವರು ಅವರು.
ಹ್ಞೂ ಬಂದವರು.
ಹ್ಞೂ
ಬಟ್ ಏನಾಗ್ತಿತ್ತು, ಅವರೆಲ್ಲ ಪಾತ್ರಧಾರಿಗಳಾಗಿ ಬಂದಿದ್ದರಿಂದ
ಹ್ಞೂ
ಯಾವುದೋ ಒಂದು ನಡಿಬೇಕಾದ್ರೆ ಈ ಥರ ಹಿಂಗಿದ್ರೆ ಅಂತ ಒಂದು ಆ ಸೀನಿಗೆ ಸನ್ನಿವೇಶದಾಗಲಿದ್ದಾಗ ಹಿಂಗಿದ್ರೆ ಚೆನ್ನಾಗಿರುತ್ತೆ ಅಂತ ಅವ್ರು ಹೇಳ್ಬೋದು ಅಷ್ಟೇ ಆಗಲಿ.
ಮೇಕಿಂಗಲ್ಲಿ ಕಾಂಟ್ರಿಬ್ಯೂಷನ್
ಸೊ ಇಡೀ ಕತೆಗೆ, ಯಾಕೆಂದರೆ ನಾವು ಈಗ ನಾವು ಕುತ್ಕೊಂಡು ಮಾತಾಡ್ಬೇಕಾದ್ರೆ ಅದನ್ನೇನೋ ಬದಲಾಯಿಸ್ತೀವಿ ಅಂದ್ರೆ ಸಿನಿಮಾದಲ್ಲಿ ಹಂಗೆ ಬದಲಾಯಿಸೋಕೆ ಬರಲ್ಲ. ಯಾಕೆಂದರೆ ಅದನ್ನು ಅದನ್ನ ಬೆಳೆಸ್ಕೊಂಬ ಎಲ್ಲ ರೆಡಿ ಆಗ ಅಲ್ಲ, ಅದು ಬರೀ ಪ್ರಾಪರ್ಟಿ ಅಷ್ಟೇ ಅಲ್ಲ, ಅದನ್ನು ಆ ಸೀನಿಗೆ ಅಲ್ಲಿಗೆ ಬಂದು ನಿಂತಿದ್ದೀವಿ ನಾವು, ಆ ಕನ್ಕ್ಲೂಷನಿಗೆ ಬಂದಿರ್ತೀವಿ, ಸೀನಿಗೆ ತೆಗಿತೀವಿ ಅಂತ ಅನ್ಬೇಕಾದ್ರೆ ಅದರಿಂದ ಸುಮಾರು ಡಿಸ್ಕಷನ್ ಆಗಿರುತ್ತೆ.
ಬೇಕಾದ ಪ್ರಾಪರ್ಟಿಯಿಂದ ಹಿಡಿದು ಎಲ್ಲ ರೆಡಿ ಆಗಿಬಿಟ್ಟಿರುತ್ತೆ. ಹ್ಞೂ
ಆ ಪಾಸಿಬಿಲಿಟೀಸು, ಪ್ರೋಸ್ ಆ್ಯಂಡ್ ಕಾನ್ಸ್ ಎಲ್ಲ ಯೋಚನೆ ಮಾಡಿ ಆ ಸೀನ್ ನಿರ್ಧಾರಕ್ಕೆ ಬಂದಿರ್ತೀವಿ, ಈ ಸೀನ್ ಹಿಂಗೆ ಆಗಬೇಕು ಅಂತ. ಅಲ್ಲಿ ಬದಲಾವಣೆಗಳು ದೊಡ್ಡದಾಗಿ ಆಗೋಕ್ಕಾಗಲ್ಲ. ಅದು ಅಲ್ಲೇನಿದ್ರು ಡೈಲಾಗ್ ಬದಲಾವಣೆ, ಆ್ಯಕ್ಷನ್ ಬದಲಾವಣೆ, ಪರ್ಫಾರ್ಮೆನ್ಸ್, ಇಲ್ಲಿ ತೆಗಿಯೋ ಸೀನ್ ಇನ್ನೊಂದು ಕಡೆ ತೆಗಿಬೋದು, ಈ ಥರದ್ದು ಸಣ್ಣ ಸಣ್ಣ ಬದಲಾವಣೆಗಳು ಆಗ್ತಿತ್ತು. ಎಲ್ಲರದ್ದು ಕಾಂಟ್ರಿಬ್ಯೂಷನ್ ಇದೆ, ರಾಜಾನಂದ ಆಗಲಿ ಅಥವಾ ಅವ್ರವ್ರ ಪಾತ್ರಕ್ಕೆ ಸೀಮಿತವಾಗಿದೆ.
ಪಾತ್ರಕ್ಕೆ ಏನೇನು ಬೇಕೋ ಹೌದು ಹೌದು. ಹ್ಞೂ ಹ್ಞೂ
ಬಟ್ ಇದು ಒಟ್ಟಾರೆ ಕಾಂಟ್ರಿಬ್ಯೂಷನ್ ಇದ್ದಿದ್ದು ಯೋಗ ನರಸಿಂಹವ್ರದ್ದು. ಅದರಲ್ಲಿ ಎಲ್ಲರೂ ನಾಟಕದವರಿದ್ದರು. ಇವರು ಅನಂತರ ಮಚ್ಚೇರಿ ಇದು ಒಂದು ಇದು ಮಾಡಿದರು ರಾಜಾನಂದ್.
ಹ್ಞೂ ಹ್ಞೂ
ಆ್ಯಕ್ಚುಲಿ ರಾಜಾನಂದ್ ಪಾರ್ಟು ಉದಯ್ ಕುಮಾರ್ ಅವ್ರು ಮಾಡಬೇಕಾಗಿತ್ತು. ಹೌದು, ಉದಯ್ ಕುಮಾರ್ ಅವರ ಆಗಿನ ಇದ್ದು ರಾಜಾನಂದ್ ಅವ್ರು ಬರೋಕ್ಕೆ ಅನುಕೂಲ ಆಯ್ತದು.
ಮಾಡಬೇಕಾಗಿತ್ತಾ? ಅಂದರೆ ಅವರ ಅನಾರೋಗ್ಯನ ಅಥವಾ ಅವರ
ಇಲ್ಲ, ಏನಾಯಿತು, ಬ್ರಾಡ್ವೇ ಹೋಟ್ಲಲ್ಲೇ ರೂಮ್ ಇತ್ತು ನಮ್ಮದು.
ಹ್ಞೂ
ಸೊ ಆ ಸಿನಿಮಾಗೆ ಡಿಸ್ಕಷನ್ಗೆ ಬೇರೆ ಕಡೆ ಮಾಡ್ತಾಯಿದ್ವಿ ನಾವು.
ಹ್ಞೂ
ಆಮೇಲೆ ಆಫೀಸು ಮಾಡಿದ್ವಿ, ಶಿವಾನಂದ ಸ್ಟೋರ್ಸ್ ಅಂತ ಇದೆಯಲ್ಲ ಅಲ್ಲಿ, ಶಿವಾನಂದ ಸ್ಟೋರ್ಸ್ ಒಂದು ಸರ್ಕಲ್ ಇದೆಯಲ್ಲ ಅಲ್ಲಿ, ಅಲ್ಲೇ ಅದ್ರ ಹತ್ರನೇ ಆಫೀಸ್ ಮಾಡಿದ್ವಿ.
ಹಾಂ, ಹೌದು ಹೌದು.
ಜನಾರ್ದನ ಹೋಟ್ಲಲ್ಲೂ ಆಮೇಲೆ ರೂಮ್ ಮಾಡಿದ್ವಿ. ಅದಕ್ಕೆ ಮುಂಚೆ ಬ್ರಾಡ್ವೇನಲ್ಲಿ ಯೋಗಣ್ಣವ್ರಿಗೆ ಬ ಡೈಲಾಗ್ ಗೀಲಾಗ್ ಬರೆಯೋಕ್ಕೆಲ್ಲ ಬ್ರಾಡ್ವೇನಲ್ಲಿ ರೂಮ್ ಹಾಕಿ ಕೊಟ್ಟಿದ್ವಿ. ಅಲ್ಲಿಗೆ ಬಂದು ಪುಟ್ಟಣ್ಣವರು ಅಲ್ಲೇ ಬಂದು ಕೂತ್ಕೊಂಡು ಒಂದು ದಿವಸ ಬೆಳಗ್ಗೆ ಹೊತ್ತು ಕರೆದು ಯಾರನ್ನ, ಉದಯ್ ಕುಮಾರ್ ಅವ್ರನ್ನ ಫುಲ್ ಸ್ಟೋರಿ ನೆರೇಟ್ ಮಾಡೋರು
ಹ್ಞೂ
ಉದಯ್ ಕುಮಾರ್ ಅವ್ರಿಗೆ. ಅದು ನರೇಟ್ ಮಾಡಿದ ತಕ್ಷಣವೇ ಅವರು ಉದಯ್ ಕುಮಾರ್ ಅವರು ಅಷ್ಟು ದೊಡ್ಡ ಆಳು ಅವ್ರಿಗೆ, ಅವ್ರು ಪುಟ್ಟಣ್ಣವ್ರನ್ನ ತಬ್ಕೊಂಬಿಟ್ಟು ಕಣ್ಣೀರು ಹಾಕ್ಬಿಟ್ರು.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿದೆ, ನಂಗೆ ತುಂಬ ಖುಷಿ ಆಗುತ್ತೆ ಈ ಥರದ್ದೊಂದು ಪ್ರಾಜೆಕ್ಟಲ್ಲಿ ನಾನು ಇರಬೇಕು ಅಂತ ಭಾಳ ಚೆನ್ನಾಗಿದೆ, ನನಗೊಂದು ಒಳ್ಳೆಯ ಇದು ಬರುತ್ತೆ ಅಂತೆಲ್ಲ ಹೇಳಿದ್ರು. ಆಮೇಲೆ ಅಲ್ಲೇ ರೂಮ್ಗೆ ಊಟ ತರಿಸಿದ್ವಿ, ಎಲ್ಲ ಊಟ ಮಾಡಿದ್ರು, ಹೋದರು. ಸೊ ಇನ್ನು ಬೇರೆದೊಂದು ಮಾತಾಡಬೇಕಲ್ಲ, ಹಣಕಾಸು ಡೇಟು ಅದು ಇದು ಮಾತಾಡಬೇಕಲ್ಲ.
Correct correct correct.
So ಅದೇನು ಪುಟ್ಟಣ್ಣವ್ರು ಮಾತಾಡ್ತಿರ್ಲಿಲ್ಲ. ಯೂಶ್ವಲಿ ಪುಟ್ಟಣ್ಣವ್ರು ಅದರಲ್ಲೆಲ್ಲ ತಲೆನೇ ಹಾಕ್ತಿರ್ಲಿಲ್ಲ ಯಾವುದ್ರಲ್ಲೂ. ಇವನ್ ಅವ್ರ ಸ್ವಂತ ಸಿನಿಮಾದಲ್ಲಿ ಕೂಡ ನಾವುಗಳು ರೆಡಿ ಮಾಡಿ ಏನಾರು ಮಾಡಬೇಕಾಗಿತ್ತಾಗಲಿ ಯಾವತ್ತೂ ಕೂತ್ಕೊಂಡು ಈ ದುಡ್ಡು ಎಷ್ಟು, ನಿಂದೆಷ್ಟು, ಇದೆಷ್ಟು, ಇದೆಷ್ಟು ಅಂತ ಯಾವತ್ತೂ ಮಾತಾಡಿದವರಲ್ಲ ಅದು.
ಮಾತಾಡ್ತಿಲ್ಲ. ಹ್ಞೂ
ನಾವು ಅಸೋಸಿಯೇಟ್ಗಳು ನೋಡ್ಕೋಬೇಕಾಗಿತ್ತು ಅದನ್ನ. ಸೊ ಆಮೇಲೆ ನೆಕ್ಸ್ಟ್ ಡೇ ಒಂದು ದಿವಸ ಮಾತಾಡಬೇಕಲ್ವ ಯಾವತ್ತು ಹೋಗೋದು ಅಂತೇಳಿ ನಾನು ಪ್ರೊಡ್ಯೂಸರ್ ತಿಮ್ಮಣ್ಣ ಅಂತಿದ್ರು, ಬಿ ತಿಮ್ಮಣ್ಣ ಅಂತ, ಅವರು ನಾನು ಈಗ ಜೆ ಪಿ ನಗರ ಅಂತ ಬರುತ್ತಲ್ಲ, ಈ ಜಯನಗರ ನೈನ್ತ್ ಬ್ಲಾಕಿಂದ ಆ ಕಡೆಗಲ್ಲೆಲ್ಲ ಅಲ್ಲೆಲ್ಲೋ ಅವ್ರದ್ದು ಮನೆ ಇತ್ತು, ಉದಯ್ ಕುಮಾರ್ ಅವ್ರದ್ದು.
ಹ್ಞೂ ಆ ಕಡೆ ಆ ಕಡೆ ಹೌದು ಹೌದು. ಹ್ಞೂ ಹ್ಞೂ
ಆವಾಗೆಲ್ಲ ಆ ಕಡೆ ಡೆವಲಪೇ ಆಗಿರಲಿಲ್ಲ. ನಾನು ಅವರು ಕಾರಲ್ಲಿ ಬಂದ್ವಿ, ನಾನು ತಿಮ್ಮಣ್ಣವರು ಬಂದು ಇವ್ರ ಮನೆ ಹತ್ರ ಬಂದು ಮಾತಾಡೋಣ ಅಂತ ಹೇಳಿ ಎಲ್ಲ ಮಾಡಿ ಬಂದ್ವಿ. ಬಂದು ಕೂತ್ಕೊಂಡು ಹತ್ತು ಹತ್ತುವರೆಗೆ ಬಂದ್ವಿ.
ಹ್ಞೂ ಹ್ಞೂ
ಪೂಜೆ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಯಾರನ್ನ? ಉದಯ್ ಕುಮಾರ್ ಅವ್ರನ್ನ. ಓ ಪೂಜೆ ಮಾಡ್ತಿದ್ದಾರೆ ಅಂದ್ರೆ ಹೊರಗಡೆ ಕಾಯ್ತಾ ಇದ್ವಿ ನಾವು. ಹೊರಗಡೆ ಅಂದರೆ ಅವ್ರ ಮನೆ ಮುಂದ್ಗಡೆ ಒಂದು ಈ ಥರದ್ದು ಸಿಟ್ಔಟ್ ಥರ ಇತ್ತು, ಅಲ್ಲಿ ಕೂತ್ಕೊಂಡು ಬರಲೇ ಇಲ್ಲ ಬರಲೇ ಇಲ್ಲ ಬರಲೇ ಇಲ್ಲ, ತುಂಬ ಹೊತ್ತಾದ್ರೂ ಬರಲೇ ಇಲ್ಲ. ಆಮೇಲೆ ಒಂದು ರೂಮಿಂದ ಇನ್ನೊಂದು ರೂಮ್ಗೆ ಅದೇನೋ ಪೂಜೆದು ಅಲ್ಲೇನೋ ಫೋಟೋ ಗಿಟೋ ಇರುತ್ತಲ್ಲ, ಪೂಜೆ ಮಾಡೋಕ್ಕೋಸ್ಕರ ಅದನ್ನು ತೊಗೊಂಡೋದ್ರು. ಹಿಂಗೆ ನೋಡಿದ್ರು, ಮತ್ತೆ ಹೋದರು, ಬಂದರು, ಒಳಗೋದ್ರು, ಮುಗಿಸ್ಲೇ ಇಲ್ಲ ಎಷ್ಟೊತ್ತಾದ್ರೂ ಬಂದು.
ಹ್ಞೂ ಹ್ಞೂ
ಸೊ ಇವ್ರಿಗೆ ಊಟದ ಟೈಮ್ ಆಗೋಯ್ತು. ಬೆಳಗ್ಗೆ ಹತ್ತುವರೆಗೆ ಹೋಗಿರೋರು ಅವ್ರದ್ದು ಪಾಪ ಅವರು ಅವರು ಆ ಬಾಡಿ ತಿಮ್ಮಣ್ಣ ಅವ್ರದ್ದು ಶುಗರು ಗಿಗರು ಎಲ್ಲ ಇರುತ್ತೆ, ಅದಿರುತ್ತೆ.
ತಡಿಬೇಕಲ್ಲ. ಹಾಂ.
ಸರಿ ಎಲ್ಲ ಆದಮೇಲೆ ಸರಿ ಇನ್ನೊಂದು ದಿವಸ ಮಾತಾಡೋಣ ಅಂತ ಹೇಳಿ ಕಳಿಸ್ಬಿಟ್ರು.
ಹ್ಞೂ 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 ಹ್ಞೂ
ಸೊ ನಾನು ಬರ್ತಾ ಇರ್ಬೇಕಾದ್ರೆ ಕಾರಲ್ಲಿ ಹೇಳಿದೆ, ಸರ್ ಡೈರೆಕ್ಟರ್ ಹತ್ರ ಅದೆಲ್ಲ ಏನು ಹೇಳ್ಬೇಡಿ, ಆರ್ಟಿಸ್ಟ್ ಅಂದರೆ ಮೋಸ್ಟ್ಲಿ ಹಂಗೆ ಇರ್ಬೋದೇನೋ ಗೊತ್ತಿಲ್ಲ, ನನಗೂ ಬರೀ ಪುಟ್ಟಣ್ಣವ್ರ ಜೊತೆ ಕೆಲಸ ಮಾಡೋದ್ರಿಂದ ಆರ್ಟಿಸ್ಟ್ ಇದ್ದ ಧೋರಣೆ ಇರುತ್ತೆ ಅಂತ ನಂಗೆ ಗೊತ್ತಿಲ್ಲ. ಯಾಕಂದ್ರೆ ಪುಟ್ಟಣ್ಣವ್ರ ಎದುರುಗಡೆ ಯಾರು ಧೋರಣೆ ಯಾವತ್ತೂ ತೋರಿಸಿದ್ದೇ ಇಲ್ಲ, ನನಗೆ ಆ ಪರಿಚಯನೂ ಇಲ್ಲ.
ತೋರಿಸಲ್ಲ.
ಸೊ ನಾ ಬಟ್ ಉದಯ್ ಕುಮಾರ್ ಅಂತ ದೊಡ್ಡ ಆರ್ಟಿಸ್ಟು, ನಾವು ಚಿಕ್ಕವರಿಂದ ನೋಡಿಕೊಂಡು ಬ್ಲ್ಯಾಕ್ ಆ್ಯಂಡ್ ವೈಟ್ ನಮ್ಮ ನಮ್ಮೂರಲ್ಲಿ ನೋಡ್ಕೊಂಡು ಬೆಳೆದಿರೋರಲ್ಲ, ಅವ್ರ ಜೊತೆಗೆ ಇದಾಗುತ್ತೆ ಏನು ಹೇಳೋದು ಬೇಡ ಸರ್ ಅಂತೇಳಿ ತಿಮ್ಮಣ್ಣವ್ರಿಗೆಲ್ಲ ಹೇಳಿ ಕರ್ಕೊಂಡು ಹೋದೆ. ಹೋದರು. ಹೋಗಿದ ತಕ್ಷಣ ಅವ್ರ ಮುಖ ಎಲ್ಲ ಸಣ್ಣ ಆಗಿತ್ತು ಪಾಪ, ಊಟ ಇಲ್ಲ, ಮೂರುವರೆ ಆಗುತ್ತೆ, ಅಲ್ಲಿಂದ ವಾಪಸ್ ಹೋಗ್ಬೇಕಲ್ಲ ನಾವು.
ಹ್ಞೂ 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 ಹ್ಞೂ
ಸೊ ಊಟ ಆಯ್ತು ಅಂದರೆ ಇಲ್ಲ ಸರ್ ಇನ್ನೂ ಅಂತ ಬೇಗ ಬೇಗ ಊಟ ಮಾಡಿದ್ದೆ. ಹೋಟ್ಲಲ್ಲಿ ತರಿಸಿ ತರಿಸಿದ್ರು. ನಾವು ಡೈರೆಕ್ಟ್ರ್ ಇದ್ದರು ಅಲ್ಲೇ, ಅವತ್ತು ಅಲ್ಲೇ ಬಂದಿದ್ದರು ಡೈರೆಕ್ಟ್ರು.
ಹ್ಞೂ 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 ಹ್ಞೂ
ಅವ್ರು ಇನ್ನೇನು ಯೋಗಣ್ಣನ ಜೊತೆಗೆ ಡೈಲಾಗ್ ನಡೆಸ್ತಾಯಿದ್ರು ನಾವು. ಸೊ ಊಟ ಆಯಿತು, ಏನಾಯಿತು ಅಂತೆಲ್ಲ ಕೇಳಿದ್ರು. ನಾನು ಏನಿಲ್ಲ ಸರ್, ಅದು ನಾಳೆ ಹೋಗಿ ಮಾತಾಡ್ತೀವಿ ಅನ್ನೋ ಅಷ್ಟೊತ್ತಿಗೆ ಇವರು ಹೇಳಿಬಿಟ್ರು ತಿಮ್ಮಣ್ಣವರು, ಈ ಥರ ಮಾಡೋದು ನನಗೇನೋ ಇಷ್ಟ ಆಗಲಿಲ್ಲ ಸರ್, ಅವರು ಈ ಥರದ್ದು ಕಾಯಿಸಿ ಕಾಯಿಸಿ ಬಂದು ಒಂದು ನಿಮಿಷ ಕುತ್ಕೊಂಡು ಮಾತು ಆಡಲಿಲ್ಲ ಅಂತ ಹೇಳ್ಬಿಟ್ರು.
ಹಿಂಗೆ ಅಂತ. ಹಾಂ. ಹ್ಞೂ ಹ್ಞೂ ಹ್ಞೂ
ಯೋಚನೆ ಮಾಡಿದ್ರು ಅವರು, ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಏ ಇವರು ಯೋಗಣ್ಣವರು ಪುಟ್ಟಣ್ಣವರು ಒಂದೊಂದು ಸರಿ ತೆಲುಗಲ್ಲಿ ಮಾತಾಡಿದ್ರು, ಮುಲುಕ್ನಾಡು ತೆಲುಗು.
ಮೂಲಕ ಸರಿ ಸರಿ.
ಹ್ಞೂ ಯೋಗಣ್ಣ ಅಂತಲೇ ಅನ್ನೋರು ಅವರು, ಯಾರು ಪುಟ್ಟಣ್ಣವ್ರು ಯೋಗಣ್ಣವ್ರನ್ನ, ಅವ್ರು ಪುಟ್ಟಣ್ಣನವರು.
ಹ್ಞೂ ಹ್ಞೂ
ಏನು ಸೇಸೋದು ಯೋಗಣ್ಣ ಅಂತೆಲ್ಲ ಕೇಳಿದ್ರು. ಆಮೇಲೆ ಏನು ಏನು ಮಾಡೋದು ಅಂತಾರೆ, ನಾಳೆ ಹೋಗಿ ನೋಡಲಿ ಅಂತಂದ್ರು ಅವ್ರು ಯೋಗಣ್ಣ.
ಇಲ್ಲ ಆಲ್ಟರ್ನೇಟ್ ಯಾರಿದ್ದಾರೆ ಅಂತ ಕೇಳಿದ್ರು ಯೋಗಣ್ಣನ.
ಹ್ಞೂ
ಆಲ್ಟರ್ನೇಟು ಸಿಗೋದು ಫಸ್ಟ್ ಇವ್ರು ಮುಗೀಲಿ ಅಂತಂದು. ಇಲ್ಲ ಇಲ್ಲ ಆಲ್ಟರ್ನೇಟ್ ಯಾರಿದ್ದಾರೆ ಅಂತ ಕೇಳಿದ್ರು.
ಹ್ಞೂ
ಆಲ್ಟರ್ನೇಟ್ ಇದಕ್ಕೆ ಒಳ್ಳೆ ಇದು ನಾಟಕದ ಅನುಭವ ಆ ಥರ ಚೆನ್ನಾಗಿ ಮಾಡಿದ್ರೆ ರಾಜಾನಂದ್ ಅಂತ ಯೋಗಣ್ಣ ಸಜೆಸ್ಟ್ ಮಾಡಿದ್ರು.
ಹಾಂ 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 ಹಾಂ.
ಅಲ್ಲಿ ಯೋಗಣ್ಣ ಸಜೆಸ್ಟ್ ಮಾಡಿದ್ರು. ಎಲ್ಲಿರೋದು ಅಂತ ಮೈಸೂರು ಮನೆ, ಅಡ್ರೆಸ್ ಗಿಡ್ರೆಸ್ ಎಲ್ಲ ಕಲೆಕ್ಟ್ ಮಾಡಿದ್ರು ಯೋಗಣ್ಣ ಇಮಿಡಿಯೇಟಾಗಿ. ಕಲೆಕ್ಟ್ ಮಾಡಿಕೊಂಡು ನಂದು ಊಟ ಆಗಿತ್ತು ಅಷ್ಟೊತ್ತಿಗೆ, ಇವ್ರು ಇಷ್ಟು ಮಾತಾಡೋ ಅಷ್ಟೊತ್ತಿಗೆ ಅಲ್ಲೇ ರೂಮಲ್ಲೇ ತರಿಸಿ ಊಟ ಮಾಡಿದ್ರು.
ಸರಿ ಸರಿ ಸರಿ.
ಆದಮೇಲೆ ನೀವು ಈಗಲೇ ಬಸ್ ಹತ್ತು ಹೋಗ್ಬಿಟ್ಟು ಅವ್ರನ್ನ ರಾಜಾನಂದ್ ಅವ್ರನ್ನ ಇಲ್ಲಿಗೆ ಬರೋಕ್ಕೆ ಹೇಳು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ನಾವೊಂಥರ ಇದ್ರ ಥರ ರಾಮನ ಮುಂದೆ ಹನುಮಂತನ ಥರ ಅವ್ರು ಒಂದು ಕ್ಷಣ ಲೇಟ್ ಮಾಡಿ ಅಲ್ಲ ಬ್ರಾಡ್ವೇ ಹೋಟ್ಲಿಗೂ ಬ ಮೆಜೆಸ್ಟಿಕ್ ಹತ್ರ ಅಲ್ಲ ಬಸ್ ಸ್ಟ್ಯಾಂಡ್ಗೆ, ಇಮಿಡಿಯೇಟ್ ಹೋಗಿ ಬಸ್ ಹತ್ತಿ ಅವ್ರು ಎಲ್ಲಿರ್ತಾರೆ ಅಂತ ಇನ್ನು ಆ ಇದು ಮೈಸೂರು ಬಸ್ ಸ್ಟ್ಯಾಂಡ್ ತನಕ ಹೋಗೋ ಅವಶ್ಯಕತೆ ಇರಲ್ಲ.
<laughs> ಹತ್ತಿರ, ಕರೆಕ್ಟ್ ಕರೆಕ್ಟ್.
ಮಧ್ಯದಲ್ಲೇ ಆ ಚರ್ಚ್ ಗಿರ್ಚ್ ಎಲ್ಲ ಬರ್ತಾರೆ, ಅದಕ್ಕಿಂತ ಮುಂಚೆನೇ ಅಲ್ಲಿ ಅವ್ರ ಸರ್ಕಲಲ್ಲಿ ಆ ಕಡೆ ಅವ್ರ ಮನೆ ಇತ್ತು. ಅಲ್ಲೇ ಬಸ್ಸಲ್ಲಿ ಇಳಿದ್ಬಿಟ್ಟು ಹೋದೆ. ಅವ್ರ ಮನೆ ಬಾಗ್ಲಾಕಿತ್ತು, ನನ್ಗೆ ಚೆನ್ನಾಗಿ ನೆನಪಿದೆ. ಆ ಮನೆ ಒಳಗಡೆ ಇದೆ, ಅಲ್ಲಿ ಇಷ್ಟು ಇಷ್ಟಿದ್ದಾಗ ಒಂದು ಇಪ್ಪತ್ತಡಿ ಈಚೆ ಕಾಂಪೌಂಡು ಗಿಡಗಳೆಲ್ಲ ಬೆಳೆಸಿದ್ದಾರೆ, ಹಳೆ ಮನೆ.
ಹ್ಞೂ
ಬಾಗ್ಲಾಕಿತ್ತು, ಹೋಗಿ ಬಾಗಿಲು ತಟ್ಟಿದೆ. ಫೋನು ಮಾಡಿ ಹೇಳಿಲ್ಲ ಅವ್ರಿಗೆ ನಾವು ಬರ್ತಿದ್ವಿ ಅಂತ, ಗೊತ್ತಿಲ್ಲ ಅವ್ರಿಗೆ.
ಬರ್ತೀರಿ ಅಂತ. ಹ್ಞೂ
ಹೋಗಿ ಏನು ನೋಡಿದ್ರು, ಯಾರು ಏನು ಬೇಕಾಗಿತ್ತು ನಮಗೆ. ರಾಜಾನಂದ ನನಗೂ ಪರಿಚಯ ಇಲ್ಲ, ನೋಡಿ ಇಲ್ಲ ನಾನು ಯಾವತ್ತು, ಅವ್ರಿಗೂ ನನಗೆ ಗೊತ್ತಿಲ್ಲ.
ಸರಿ ಸರಿ.
ಈ ಥರ ಈ ಥರ ಯೋಗಣ್ಣವರು ಪುಟ್ಟಣ್ಣವ್ರು ಬರ್ತಾರೆ, ಹೌದಾ ಬನ್ನಿ ಒಳಗೆ, ಏನಾಗಬೇಕಾಗಿತ್ತು? ಸೊ ಈ ಥರ ಡೈರೆಕ್ಟರ್ ಬರೋಕ್ಕೆ ಹೇಳಿದ್ದಾರೆ.
ಹ್ಞೂ
ಏನು ವಿಷಯ ಏನು ಗೊತ್ತಿಲ್ಲ ಸರ್, ಈ ಥರ ರಂಗನಾಯಕನ ಸಿನಿಮಾ ಮಾಡ್ತಿದ್ವಿ ನಾವು. ಹ್ಞೂ ಅದು ಗೊತ್ತು ಅಂತಂದ್ರು, ಬರೋಕ್ಕೆ ಹೇಳಿದ್ದಾರೆ ಅಂತ. ಸೊ ನಾನೇನು ನಿಮ್ಗೆ ಈ ಥರದ ಪಾರ್ಟಿ ಇದೆ, ಅದಾಯ್ತು ಇದಾಯ್ತು ಆ ಥರದ್ದು ಅಲ್ಲ ಹೇಳ್ತಾನೂ ಇರಲಿಲ್ಲ.
ಏನು ಅಂತ ಹೇಳಿಲ್ಲ. ಹಾಂ
ಯಾಕಂದ್ರೆ ನಮ್ಗೆ ಅದೊಂದು ಆ ಡಿಸಿಪ್ಲಿನ್ ಇತ್ತು, ನನಗೇನು ಕೆಲಸ ಹೇಳಿದ್ರೆ ಅಷ್ಟನ್ನೇ ಮಾಡೋದಿತ್ತು ಅದು. ಸರಿ ನಾಳೆ ಬೆಳಗ್ಗೆ ಬರ್ತೀನಿ ನಾನು ಅಂತಂದರು.
ಹ್ಞೂ
ಇಂಥ ಬ್ರಾಡ್ವೇ ಹೋಟ್ಲಲ್ಲಿ ಇರ್ತೀವಿ, ಬೆಳಗ್ಗೆ ನೀವು ಬರಬೇಕು ಸರ್ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಅವ್ರೇನೋ ಯಾರೂ ಇರಲಿಲ್ಲ ಮನೇಲಿ, ಅವರೊಬ್ಬರೇ ಇದ್ದರು. ಅವ್ರು ಮೋಸ್ಟ್ಲಿ ಅವ್ರ ಮನೆಯವರೆಲ್ಲ ಎಲ್ಲೋ ಹೋಗಿದ್ರು ಅಂತ ಕಾಣುತ್ತೆ.
ಓಕೆ ಹಾಂ ಸರಿ ಸರಿ ಸರಿ.
ನಾನು ಕಾಫಿ ಗಿಫಿನೂ ಏನೂ ಕೊಡೋಕ್ಕಾಗಲ್ಲಲ್ಲ ನಿಮಗೆ ಅಂತ, ಬೇಡ ಸರ್ ಅಂತ ಅಂತ ಹೇಳ್ಬಿಟ್ಟು ಬಂದು ಅಲ್ಲಿಂದ ಅರ್ಧ ದಾರಿಲೇ ಬಂದು ನಾನು ಬಸ್ ಸ್ಟ್ಯಾಂಡ್ಗೂ ಹೋಗಲಿಲ್ಲ, ಹತ್ಬಿಟ್ಟು ಬಸ್ ಬಂದು ನಾನು ರಾತ್ರಿ ಆಗಿತ್ತು ಬರೋಷ್ಟೊತ್ತಿಗೆ ನಾನು ರೂಮ್ಗೆ ಹೊಟ್ಟೋದೆ ಅವಾಗ.
ಹಾಂ ಹಾಂ ಹ್ಞೂ
ಸೊ ನೆಕ್ಸ್ಟ್ ಡೇ ಬಂದರು. ನೆಕ್ಸ್ಟ್ ಡೇ ಬಂದಾಗ ಎಲ್ಲ ನಿಧಾನಕ್ಕೆಲ್ಲ ಮಾತಾಡಿ, ಇಮ್ಡಿಯೇಟಿಗೆ ಏನು ಕತೆ ಹೇಳಿಲ್ಲ ಇವರು. ಸೊ ಈ ಥರದ್ದು ಈ ಥರದ್ದು ಅಂತ ಒಂದಷ್ಟೊಂದು ಎರಡು ಗಂಟೆ ಮಾತಾಡಿ, ಆಮೇಲೆ ಈ ಥರ ಪಾತ್ರ ಇದೆ, ಇದು ನೀವು ಮಾಡಬೇಕು ಅಂತ ಹೇಳಿದಾಗ ಆವಾಗ ಅವ್ರಿಗೆ ತುಂಬ ಖುಷಿಯಾಗಿ ಒಪ್ಕೊಂಡ್ರು ಅವರು.
ಸರಿ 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 ಸರಿ. ಹ್ಞೂ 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 ಅವ್ರಿಗೊಂದು ಬ್ರೇಕ್ ಅದು, ರಂಗ ರಂಗನಾಯಕ ಒಂದು ಬ್ರೇಕ್.
ಬ್ರೇಕ್ ಹಾಂ ಹಾಂ ಒಪ್ಕೊಂಡ್ರು.
ಹ್ಞೂ
ಆಮೇಲೆ ಅವ್ರು ಬಂದು ಪಾಠ ಮಾಡಿದ್ರು. ಅವ್ರಿಗೆಲ್ಲ ಇದು ಇದು ಏನು ಅವರೇನು ರೆಮ್ಯುನರೇಷನ್ನು ಏನು ಕೊಡ್ತೀರಾ ಅಂತ ಕೇಳಲಿಲ್ಲ, ಅವ್ರು ಬಂದು ಇನ್ನೊಂದು ಸರಿ ಅಂತಲೂ ಏನೂ ಹೇಳಲಿಲ್ಲ.
ಹ್ಞೂ ಹ್ಞೂ
ಸೊ ಫಿಕ್ಸ್ ಆಗೋಯ್ತು ನೆಕ್ಸ್ಟ್ ಡೇ.
ಹ್ಞೂ ಹ್ಞೂ ಸರಿ ಸರಿ ಸರಿ.
ಅಂದರೆ ಆ ಥರದ್ದು ಡಿಸಿಷನ್ ಇದೆಯಲ್ಲ ಅದು ಪುಟ್ಟಣ್ಣವ್ರದ್ದು,
ಹಾಂ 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 ಕ್ವಿಕ್.
ಅವ್ರಿಗೆ ಅವ್ರಿಗೆ ನಮ್ಮ ಅಂದರೆ ಅವ್ರ ಪ್ರೊಡ್ಯೂಸರು ಅವರೊಂಥರ ದೊಡ್ಡ ದಣಿಗಳೇ ಅಂತ ಅಂದ್ಬಿಡೋರು ಒಂದೊಂದು ಸರಿ ಇವ್ರನ್ನ, ತಿಮ್ಮಣ್ಣವ್ರನ್ನ. ಅವರು ಒಬ್ಬ ದೊಡ್ಡ ಮನುಷ್ಯ ಅವರು.
ಸರಿ ಸರಿ.
ಅವ್ರು ಹೋದಾಗ ಈ ಥರದ್ದು ಅವಮಾನ ಆಯ್ತಲ್ಲ ಅನ್ನೋದೊಂದು ಮನಸ್ಸಲ್ಲಿ ಹೊಡೀತು. ಬಟ್ ರಾಜಾನಂದನು ದೊಡ್ಡ ಪಾತ್ರ ಮಾಡಿ ಸಿನಿಮಾಗೆ
ಹ್ಞೂ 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 ಗೆಲ್ಸರು ಸಿನಿಮಾನ.
ಗೆಲ್ಲಿಸಿದ್ರು ಸಿನಿಮಾ.
ಹ್ಞೂ
ಏ ಅದ್ಭುತವಾದ ಪಾತ್ರ ಅದು, ಜಸ್ಟಿಫೈ ಮಾಡಿದ್ರು ಅವರು.
ಜಸ್ಟಿಫೈ ಮಾಡ್ತಾರೆ, ಆಯ್ಕೆಯನ್ನು ಸಮರ್ಥಿಸ್ಕೊಂಡ್ರು.
ಹ್ಞೂ ಹ್ಞೂ ಸೊ ಈ ಥರ ಆಗಿ ರಾಜಾನಂದ್ ಬಂದಿದ್ದ ಆ ಸಿನಿಮಾಗೆ.
ಹ್ಞೂ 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 ಸರ್, ಅದರಲ್ಲಿ ಆ ಕಲ್ಲು ಹೊಡೆಯೋದೊಂದು ಇನ್ಸಿಡೆನ್ಸ್ ಇಲ್ಲ, ಅದ್ರ ಬಗ್ಗೆ ತುಂಬ ಕತೆ ಕೇಳಿದ್ವಿ ನಾವು.
ಹಾಂ,
ಎಷ್ಟು ನಿಜ ಅದು, ಎಷ್ಟು ಹೇಗಾಯಿತು?
ಎಲ್ಲಿ ಕಲ್ಲು ಹೊಡೆಯೋದು?
ಒಂದು ನಾಟಕ ನಡೀತಿರ್ಬೇಕಾದ್ರೆ ಅಪೋಸಿಷನ್ ಗೌಡ್ ಸೀನಲ್ಲಿದೆಯಲ್ಲ, ಅದು ಅಂದರೆ ಗೊತ್ತಿದ್ದು ಮಾಡ್ದೋ ಗೊತ್ತಿಲ್ಲದೆ ಮಾಡಿದ್ದೋ, ಅದು ಹೆಂಗಾಯ್ತು, ಸೀನ್ ಹೆಂಗೆ ಸೃಷ್ಟಿ ಆಯಿತು?
ಸೀನಲ್ಲಿ ಇದೆಯಲ್ಲ, ಸಿನಿಮಾದಲ್ಲಿದೆ. ಹಾಂ ಹಾಂ ಅಲ್ಲ, ಅದು ಏನಾಯಿತು, ಅದು ಇದೆಲ್ಲ ಆ ಥರದ ಅನುಭವಗಳು, ಕಲ್ಲೊಡೆದು ಊರವರು ಪುಂಡ್ರು ಗಲಾಟೆ ಮಾಡೋದು, ಇದೆಲ್ಲ ಯೋಗಣ್ಣವರ ಅನುಭವಗಳು ಅವೆಲ್ಲ. ಸೊ ಈ ಥರದೊಂದು ಸೀನ್ ಅಂತೂ ಮಾಡಿದ್ವಿ ನಾವು.
ಹಾಂ ಹಾಂ ಹಾಂ
ಸೀನ್ ಮಾಡಿದಾಗ ಏನಾಯಿತು, ಇಡೀ ಸಿನಿಮಾದಲ್ಲಿ ಸೆಟ್ಟನ್ನು ಸ್ಟೇಜನ್ನು ಇಲ್ಲಿ ಹಾಕಿದ್ವಿ, ಎಲ್ಲಿ ಫ್ಲೋರ್ ಒಳಗಡೆ ಸ್ಟೇಜ್ ಅಲ್ಲಿ ಬರೋದೆಲ್ಲ ಅಲ್ಲಿ ತಕ್ಕೊಳ್ಳೋದು, ಆ ಮುಂದ್ಗಡೆ ಮಾತ್ರ ಎರಡು ಸೀಟಿಂಗ್ ಇರುತ್ತಲ್ಲ ಅದನ್ನ ಹಾಕ್ತಿದ್ವಿ.
ಹ್ಞೂ ಓಕೆ.
ಅಂದರೆ ಏನಾದ್ರು ಕಾಂಬಿನೇಷನ್ ಬಂದರೆ ಅದು ಮಾತ್ರ ಬರಲಿ ಅಂತ ಆ ಕಂಠೀರವದಲ್ಲಿ ಹಾಕ್ತಿದ್ವಿ.
ಕಂಠೀರವನ ಇದು? ಕಂಠೀರವ. ಹ್ಞೂ
ಆಮೇಲೆ ಉಳಿದಿದ್ದ ಥಿಯೇಟ್ರ್ ಪೋರ್ಷನ್ ಎಲ್ಲ ಹೊರಗಡೆ ಇನ್ನೊಂದು ಕಡೆ ಹಾಕಿದ್ವಿ. ಆಮೇಲೆ ಆ ಪ್ರಸಾದ್ ರೆಕಾರ್ಡಿಂಗ್ Studio ಬಂತಲ್ಲ, ಆ ಜಾಗದಲ್ಲಿ ಸೆಟ್ ಹಾಕಿದ್ವಿ ಅಲ್ಲಿ. ಸೊ ಆ ಬಟ್ ಅದಕ್ಕೊಂದು ಒಂದೊಂದುವರೆ ಸಾವಿರ ಜನ ಜೂನಿಯರ್ಸ್ ಬೇಕು, ಥಿಯೇಟ್ರ್ ಫುಲ್ ಕಾಣಬೇಕಲ್ಲ, ಅವ್ರದ್ದೆಲ್ಲ ಸಕ್ಸಸ್ಫುಲ್ ನಾಟಕ ಅಂದರೆ ಜನ ತುಂಬ ಇರು ತೋರಿಸ್ಬೇಕಲ್ಲ. ಸೊ ಅದನ್ನೇನು ಪ್ಲ್ಯಾನ್ ಮಾಡ್ಕೊಂಡು ಒಂದು ದಿವಸ ಕರ ಅದನ್ನು ಡೇನಲ್ಲಿ ಶೂಟ್ ಮಾಡೋಕ್ಕೆ ಬರಲ್ಲ, ಎಲ್ಲ ತಡಕೆ ಅಲ್ವ, ಹೊರಗಡೆಯಿಂದ ಲೈಟ್ ಬರುತ್ತೆ, ನಾ ಆರು ಗಂಟೆ ಮೇಲೇ ಶೂಟಿಂಗ್ ಶುರು ಮಾಡಬೇಕು. ಅದಕ್ಕೆ ತುಂಬ ದಿವಸ ಅವ್ರನ್ನ ಕರ್ಕೊಂಬಂದು ಶೂಟ್ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಈ ಸ್ಟೇಜಿಂದ ಕಾಂಬಿನೇಷನ್ನು ಸಪ್ರೇಟು ಏನೇನು ಗ್ರೂಪ್ದು ಏನೇನು ಬರುತ್ತೆ, ಇಡೀ ಆಡಿಯನ್ಸ್ದು ಏನು ಬರುತ್ತಲ್ಲ ಫುಲ್ ಆಡಿಯನ್ಸು, ಅದನ್ನೆಲ್ಲ ಸಪ್ರೇಟ್ ಪ್ಲ್ಯಾನ್ ಮಾಡಿಕೊಂಡು ಶಾರ್ಟ್ ವೈಸ್ ಪ್ಲ್ಯಾನ್ ಮಾಡಿದ್ವಿ.
ಹ್ಞೂ
ಇಂತಿಂಥ ಸೀನಲ್ಲಿ ಇಂತಿಂಥ ಶಾರ್ಟಲ್ಲಿ ಅವ್ರನ್ನ ತೋರಿಸ್ಬೇಕು ಅಂತೆಲ್ಲ ಸ್ಟೋರಿ ಬೋರ್ಡ್ ಥರ ಮಾಡಿ, ಅಲ್ಲ ಇವಾಗೆಲ್ಲ ಬರೀ ಸ್ಟೋರಿ ಬೋರ್ಡ್ ಅಂತ ಹೇಳ್ಕೊಡ್ತಾರಲ್ಲ ಆ ಥರ ಇರ್ತಿರ್ಲಿಲ್ಲ, ಬಟ್ ಒಂದು ಜನ್ರಲ್ಲಾಗೆ ಇಷ್ಟಿಷ್ಟು ಶಾರ್ಟ್ ಆ ಕಡೆಯಿಂದ ತಕ್ಕೋಬೇಕು, ಇಂತಿಂಥ ಡೈಲಾಗ್ ಮಧ್ಯ, ಇಂಥ ಡೈಲಾಗ್ ನಡುವೆ, ಇಂಥ ಸೀನಲ್ಲಿ ಇಂಥ ಇಂತಿಂಥ ಡ್ರೆಸ್ ಹಾಕ್ಕೊಂಡು ಕೂತಿರ್ಬೇಕು, ಅದನ್ನೆಲ್ಲ ಫಸ್ಟೇ ಪ್ರಿಪೇರ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡ್ವಿ.
ಹ್ಞೂ ಹ್ಞೂ ಸರಿ ಸರಿ.
ಆ ಎರಡು ಸಾವಿರ ಜನ ಹತ್ತತ್ರ ಕರೆಸಿದ್ವಿ, ಒಂದಿನ ಶೂಟ್ ಮಾಡಿದ್ವಿ, ಆಮೇಲೆ ಇನ್ನೊಂದು ದಿವಸ ಶೂಟ್ ಮಾಡಿದ್ವಿ. ಸೊ ಅದು ಒಂದು ಪ್ಲ್ಯಾನ್ ಏನಿತ್ತು ನಮಗೆ, ಆಡಿಯನ್ಸ್ಗೆ ಆ ಗಾಬರಿ ಎಲ್ಲ ತುಂಬ ಚೆನ್ನಾಗಿ ಬರಬೇಕು ಅಂತಿತ್ತು, ಈ ಜನಕ್ಕೆ ಇತ್ತು ಅಂತ.
ಹ್ಞೂ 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 ಕಲ್ಲು ಬಿದ್ಕೊಳ್ಳ.
ಸೊ ಆವಾಗ ಏನಾಯಿತು, ಮೊದಲೇ ಹೇಳಿಬಿಟ್ರೆ ಪ್ರಿಪೇರ್ ಆಗಿರ್ತಾರೆ.
ಹ್ಞೂ
ಒಂದು ಕಲ್ಲು ಬಿದ್ದರೂ ಏನೋ ಅನ್ಸಲ್ಲ, ಯಾರೋ ಬೇಕು ಅಂತ ಮಾಡ್ತಿದ್ದಾರೆ, shooting post it's a part of shooting ಅಂತ ಅನ್ಕೋತಾರೆ.
ಬೇಕು ಹೊಡೆದಿದ್ದಾರೆ.
ಅಂದ್ಕೊಂಡು ನಾವು ಎಲ್ಲ ಅಂದ್ಕೊಂಡು ಅದು ಅದು ತುಂಬ ಜನಕ್ಕೆ ನಮ್ಮ ಟೀಮಲ್ಲೂ ಭಾಳ ಜನಕ್ಕೆ ಗೊತ್ತಿಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಯೋಗಣ್ಣವ್ರಿಗೆ ಗೊತ್ತು, ಡೈರೆಕ್ಟ್ರಿಗೆ ಗೊತ್ತು, ನನಗೆ ಗೊತ್ತು, ಒಂದಷ್ಟು ಜನ ಸೆಟ್ ಹುಡುಗ್ರಿಗೆ ಗೊತ್ತಿತ್ತು. ಯಾಕೆಂದ್ರೆ ಹೊರಗಡೆಯಿಂದ ಕಲ್ಲು ಹಾಕೋದು ಅವರೇ ಹಾಕ್ಬೇಕಾಯ್ತಲ್ಲ, ತಗಡಲ್ಲ ನಡೀತಾ ಇತ್ತು.
ಹ್ಞೂ ಹ್ಞೂ ಸರಿ ಸರಿ.
ಇನ್ನು ಆಮೇಲೆ ಒಂದು ಸಲ ಎದ್ದೋದ್ರೆ ಕೂರ್ಸೋಕೆ ಎರಡು ಗಂಟೆ ಬೇಕು ಎಲ್ಲರನ್ನ ತಿರುಗಿ ಕರ್ಕೊಂಬಂದು.
ಕೂರಿಸ್ಕೊಳಕ್ಕೆ.
ಅದು ಲಾಸ್ಟ್ ಶಾಟ್ ಅಂತ ಪ್ಲ್ಯಾನ್ ಮಾಡಿದ್ವಿ ಅದನ್ನ, ಇನ್ನೇನು ಮನೆಗೆ ಹೋಗ್ಬೇಕಾದ್ರೆ ಮಾಡೋಣ ಅದನ್ನಂತ ಅದು ಮಾಡಿದ್ವಿ.
ಹ್ಞೂ ಹ್ಞೂ
ಎಲ್ಲ ಕೂತ್ಕೊಂಡು ನೋಡ್ತಾ ಇರ್ತಾರೆ, ಇಲ್ಲಿ ಹಾಡು ನಡೀತಾ ಇರುತ್ತೆ.
ಹ್ಞೂ ಹಾಡಲ್ಲಿ ಇರೋದು.
ಯಾಕೆಂದ್ರೆ ಇವರೆಲ್ಲ ಮಗ್ನರಾಗಿರ್ಬೇಕಲ್ಲ ಇಲ್ಲಿ. ಹ್ಞೂ, ಅದು ಶೂಟ್ ಮಾಡ್ತಿಲ್ಲ ನಾವು ಅದನ್ನ, ಬಟ್ ಅವ್ರ ಪ ಪಾತ್ರಧಾರನ ಇಟ್ಕೊಂಡು ಆಡಿಸ್ತಾ ಇದೀವಿ ಅದನ್ನು.
ಹಾಂ ಹಾಂ ಹಾಂ
ಹಾಗೆ ಸೊ ಎಲ್ಲ ಎಂಗೇಜ್ ಆಗಲಿ ಈ ಕಡೆಗೆ ನೋಡಿಕೊಂಡು ನೋಡ್ಕೊಂಡು ಎಂಗೇಜ್ ಆಗಲಿ ಆಗ್ತಾ ಇರ್ಬೇಕಾದ್ರೆ ಹೊರಗಡೆಯಿಂದ ಒಂದು ಸಿಗ್ನಲ್ ಕೊಟ್ಟರು. ಕೊಟ್ಟಿದ ತಕ್ಷಣ ಮೂರು ಕಡೆಯಿಂದ ಹುಡುಗರು ಕಲ್ಲು ಹೊಡೆದ್ಬಿಟ್ರು.
ಹ್ಞೂ ಕಲ್ಗು.
ದಬ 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 ಬಿದ್ದಿದ ತಕ್ಷಣ ಜನ ಅದು ನೋಡಿ ಆ ಸ ಸಿನಿಮಾದಲ್ಲಿ ಇದು ರಿಯಲಾಗಿ ಕಾಣುತ್ತದೆ, ಎದ್ದು ಬಿದ್ದೆ ಎಲ್ಲ ಹೊರಗಡೆ.
ಹಾಂ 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 ಸರಿ ಸರಿ ಸರಿ.
ಆ ಥರ ಕ್ರಿಯೇಟ್ ಮಾಡಿದ ಸೀನ್ ಅದು.
ಹಾಂ ಹಾಂ ಹಾಂ
ಸೊ ಒಂದು ಬೇಕು ಅಂತಲೇ ಮಾಡಿದ್ದದು, ಜನಗಳಿಗೊಂದು ರಿಯ ರಿಯಾಲಿಟಿ ರಿಯಲಿಸ್ಟಿಕ್ ಆಗಿ ಬರಲಿ ಅನ್ನೋ ಕಾರಣಕ್ಕೆ.
ಹಾಂ ಹಾಂ. ಸರ್, ಮತ್ತು ಇನ್ನೇನು ರಂಗನಾಯಕಿಗೆ ಸಂಬಂಧ ಕ್ಲೈಮ್ಯಾಕ್ಸ್?
ಕ್ಲೈಮ್ಯಾಕ್ಸೂ ಕ್ಲೈಮ್ಯಾಕ್ಸಲ್ಲಿ ಏನಾಗುತ್ತೆ, ಅದು ಲಾಸ್ಟಲ್ಲಿ ಮಗನ್ನ ಒಂದ್ಸಲ ತೋರಿಸಿ ಸಾಕು ಅಂತ ಕೇಳ್ತಾರೆ ಅವರು.
ಕೇಳ್ತೆ. ಹಾಂ.
ರಂಗನಾಯಕಿ ಇವ್ರನ್ನ ಕೇಳ್ತಾರೆ, ಯಾರು, ಅಶೋಕ್ನ.
ಹ್ಞೂ ಹಾಂ.
ಆ ಪೋರ್ಷನ್ ಅಶೋಕ್ಗೆ ಅದನ್ನು ಬಿಟ್ಕೊಡೋಕೆ ಇಷ್ಟ ಇರಲ್ಲ. ಮಗನಿಗೆ ನಿನ್ನಮ್ಮ ಇವಳು ಅಂತ ಹೇಳೋದು ಬೇಕಾಗಿರಲ್ಲ. ಮಗನ ಆ ಥರ ಬೆಳೆಸ್ಬಿಡ, ಚಿಕ್ಕವನಿಂದಲೇ ಕರ್ಕೊಂಡೋಗಿ ಇನ್ನೊಬ್ಬಳು ಮದುವೆ ಮಾಡ್ಕೊಂಡು ಅವಳನ್ನೇ ಅಮ್ಮ ಅಂತ ತೋರಿಸಿ ಬೆಳೆಸ್ಬಿಟ್ಟಿರ್ತಾರೆ.
ಹ್ಞೂ
ಸೊ ಕರ್ಕೊಂಡು ಹೋಗ್ತಾರೆ ಅವರು. ತೋರಿಸು ಹೆಂಗ ಒಂದು ಸಲ ನೋಡ್ತೀನಿ ದೂರದಿಂದ, ನನ್ನ ಮಗ ಅಂತ ಹೇಳಲ್ಲ ಅಂತ ಕೇಳ್ತಾರೆ. ಸೊ ಹೋಟ್ಲಿಗೆ ಬನ್ನಿ, ಈ ಥರ ಇಂಥ ಕಡೆ ಉಳ್ಕೊಂಡಿದ್ದೀನಿ, ಅಲ್ಲಿ ನೋಡ್ಬೋದು ದೂರದಿಂದ ಅಂತ ಹೇಳ್ತಾರೆ ಅಶೋಕ್. ಅದನ್ನು ವೆಸ್ಟ್ ಎಂಡ್ ಹೋಟ್ಲಲ್ಲಿ ಶೂಟ್ ಮಾಡಿದ್ವಿ ಆ ಸೀನೆಲ್ಲ ವೆಸ್ಟ್ ಎಂಡಲ್ಲಿ ಶೂಟ್ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅದು ಬರ್ತಾರೆ, ಹೋಗ್ತಾರೆ, ಕಾಯ್ತಾರೆ ಕಾಯ್ತಾರೆ ಕಾಯ್ತಾರೆ, ಅವ್ನು ಬರಲ್ಲ.
ಹ್ಞೂ
ಏನಾಗೋಗಿರುತ್ತೆ, ಅವರಪ್ಪ ಇಲ್ಲಿಂದ ಹೊರಡೋಣ ಅಂತ ಅನ್ಬೇಕಾದ್ರೆ ಹೋಗೋಣ ಅಂದ್ಕೊಂಡು ಅವನು ನಾನು ಊರಿಗೆ ಹೋಗ್ತಿದ್ದೀನಿ ಬಾಂಬೆಗೆ ಅಂದ್ಕೊಂಡು ಅವನೊಂಥರ ಗೊತ್ತಿಲ್ಲದೆ ಲವ್ ಮಾಡಿಬಿಟ್ಟಿರ್ತಾನೆ.
ಹೌದು ಹೌದು.
ಅಮ್ಮ ಅಂತ ಗೊತ್ತಿರಲ್ಲ ಅವನಿಗೆ, ಒಂಥರ ಹುಡುಗ ಇನ್ಫ್ಯಾಚುಯೇಷನ್ ಅದು.
ಹ್ಞೂ ಹ್ಞೂ ಇಡೀ
ಸೊ ಅವಳು ನೋಡಿ ಹೇಳ್ಬರೋಕೆ ಅಂತ ಅಲ್ಲೋಗಿರ್ತಾನೆ.
ಹ್ಞೂ ಹ್ಞೂ
ಸೊ ಅವನು ಅಲ್ಲಿ ಮನೇಲಿ ಕಾಯ್ತಿರ್ತಾನೆ, ಇಲ್ಲಿ ಹೋಟ್ಲಲ್ಲಿ ಅವನಿಗೋಸ್ಕರ ಇವ್ರು ಕಾಯ್ತಿರ್ತಾರೆ.
ಹ್ಞೂ
ಅಲ್ಲಿ ರಂಗನಾಯಕಿ ಬರ್ಬೋದು ಅಂತ ಅವ್ನು ಕಾಯ್ತಿರ್ತಾನೆ. ಹಾಗಾಗಿ ಭೇಟಿ ಆಗಕ್ಕೆ ಆಗೋದೇ ಇಲ್ಲ, ಫ್ಲೈಟ್ ಟೈಮ್ ಆಗುತ್ತೆ. ಸೊ ನಾನು ಕೊನೆಗೆ ಏನು ಇವ್ರಿಗೆ ಒಂದು ಡೌಟೂ ಬರುತ್ತೆ ರಂಗನಾಯಕಿಗೆ, ಸೊ ಬೇಕು ಅಂತ ಮಾಡಿರ್ಬೋದು ಇವರು ಮಾಡಿರ್ಬೋದು.
ಮಾಡಿರ್ಬೋದು ಅಂತ.
ಇಲ್ಲ ನಾನು ಹೋಗ್ತೀನಿ, ನೀವು ಏರ್ಪೋರ್ಟಿಗೆ ಬಂದರೆ ಅಲ್ಲಿ ಅಲ್ಲಿ ಬಂದೇ ಬರ್ತಾನೆ ಅವನು, ಅಲ್ಲಿ ನೋಡ್ಬಿಡ್ಬೋದು, ಫ್ಲೈಟ್ ಟೈಮಿಗೆ ಬರ್ತಾನಲ್ಲ ಅವನು ಅಂದ್ಕೊಂಡು ಏರ್ಪೋರ್ಟ್ಗೆ ಹೊರಡ್ತಾರೆ ಅವರು. ಆ ಹೊರಡ್ಬೇಕಾದ್ರೆ ಕೂಡ ಅಶೋಕ ಪಾತ್ರಕ್ಕೆ ಇದಿರಲ್ಲ, ಏನು ಜೊತೆ ಕರ್ಕೊಂಡು ಹೋಗಬೇಕು, ಜೊತೆ ಕೂತ್ಕೋಬೇಕು ಅಂದರೆ ಸಮಾಜದ ದೃಷ್ಟಿಲಿ ತೋರಿಸ್ಕೊಳ್ಳೋದು ಬೇಕೇ ಆಗಿರಲ್ಲ ಅಲ್ಲಿ.
ಹ್ಞೂ ಹ್ಞೂ
ನೆನಪಿರುತ್ತೆ ಅಷ್ಟೇ ಆಗಲಿ, ಪ್ರೀತಿಸಿದ್ದು ಮದುವೆ ಆಗಿದ್ದು ಇರಲ್ಲ. ಬೇರೆ ಬೇರೆ ಕಾರಲ್ಲಿ ಹೋಗ್ತಾರೆ, ಅವ್ರದ್ದೊಂದು ಕಾರಲ್ಲಿ ಹೋಗ್ತಾರೆ, ಇವ್ರ ಹಿಂದೆ ಒಂದು ಕಾರಲ್ಲಿ ಹೋಗ್ತಾರೆ, ಅವ್ರ ಕಾರ್ ಪಾಸಾಗಿಬಿಡುತ್ತೆ. ಆ ರಿಚ್ಮಂಡ್ ಸರ್ಕಲಲ್ಲಿ ಶೂಟ್ ಮಾಡಬೇಕು ಯಾವಾಗ ಆವಾಗ ಈಗಿನಷ್ಟು ಟ್ರಾಫಿಕೆಲ್ಲ ಇರ್ತಿರ್ಲಿಲ್ಲ ಅಲ್ಲಿ.
ಹ್ಞೂ ಟ್ರಾಫಿಕ್
ಅಲ್ಲಿ ಮೇಲ್ಗಡೆ ಎಲ್ಲ ಕ್ಯಾಮ್ರಾ ಎಲ್ಲ ಸೆಟ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಆ ಡಬಲ್ ರೋಡಿಂದ ಬರುತ್ತಲ್ಲ ಆ ಕಡೆಯಿಂದ ಆರತಿ ಕಾರ್ನೆಲ್ಲ ಬರೋ ಥರ ಮಾಡಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೇಳಿ ಹತ್ತು ನಿಮಿಷ ಐದು ನಿಮಿಷ ಬ್ಲಾಕ್ ಮಾಡಿಸ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಇಡೀ ಏರಿಯಾ ಫುಲ್ ಕಾರುಗಳ ಜೊತೆಗೆ
ಹ್ಞೂ ಹ್ಞೂ ಹ್ಞೂ
ಜಾಮ್ ಆಗೋಯ್ತು. ಯಾಕೆ ಅಂತ ಹೇಳಿಲ್ಲ ಅವ್ರಿಗೆ, ಪೊಲೀಸರಿಗೆ ಗೊತ್ತು ಇವರು ಪುಟ್ಟಣ್ಣವ್ರು ಶೂಟ್ ಮಾಡ್ತಾರೆ ಅಂತ. ಸೊ ಇಡೀ ಜನಕ್ಕೆ ಯಾಕೆ ಬ್ಲಾಕ್ ಆಗಿದೆ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ. ಹಾಂ ಹಾಂ
ಅವ್ನು ಕಾಯ್ದು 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 ಇದಾಗೋಗುತ್ತೆ, ಒಂದು ಫ್ಲೈಟ್ ಹೋಗ್ತಾ ಇರುತ್ತೆ, ಇವ್ರು ನೋಡ್ತಾರೆ, ಡಿಸಪಾಯಿಂಟಾಗಿ ಅವ್ರು ವಾಪಸ್ ಹೋಗೋದಿದೆಯಲ್ಲ, ಅದನ್ನು ಶೂಟ್ ಮಾಡೋಕ್ಕೆ ಇಡೀ ರಿಚ್ಮಂಡ್ ಸರ್ಕಲ್ ಅಷ್ಟು ರೋಡುಗಳನ್ನ ಬ್ಲಾಕ್ ಮಾಡಿಸಿದ್ರು.
ಬ್ಲ್ಯಾಕ್. ಹಾಂ
ಅದೊಂದು ಒಳ್ಳೆಯ ಇನ್ಸಿಡೆಂಟು.
ಹ್ಞೂ ಹ್ಞೂ
ಅದಾದಮೇಲೆ ಬರ್ತಾರೆ, ಅಲ್ಲಿ ಫ್ಲೈಟಲ್ಲಿ ನಿಮ್ಮಮ್ಮ ಅಂತ ಹೇಳ್ತಾರೆ ಅವರು. ಅಲ್ಲಿಂದ ಅವ್ನು ಇಮಿಡಿಯೇಟ್ ವಾಪಸ್ ಬರ್ತಾನೆ, ಬರೋ ಅಷ್ಟೊತ್ತಿಗೆ ಸತ್ತೋಗಿರ್ತಾರೆ ಇವರು, ಸುಸೈಡೆ.
ಹ್ಞೂ ಹ್ಞೂ ಅಷ್ಟೊತ್ತಿಗೆ
ಅದೊಂದು ಚ ಅದು ಅವ್ರಿಗೆ ಆ ಬಣ್ಣ ಬಣ್ಣ ಅಳಿಸ್ಬೇಕು ಅಂತಿರುತ್ತೆ ಅವ್ರಿಗೆ, ಪುಟ್ಟಣ್ಣವ್ರಿಗೆ.
ಆಮೇಲೆ ಹಾಂ ಬ ಹಾಂ
ಅದನ್ನು ಒಂದು ಅಂದರೆ ಬದುಕೆ ಬಣ್ಣದ ಬದುಕಲ್ಲ, ಬ ಅವಳು ಸತ್ ಸಾವನ್ನು ಆ ಥರ ತೋರಿಸ್ಬೇಕು ಅಂತ ಅದು ಅದ್ಭುತವಾದ ಕಲ್ಪನೆ.
ಹ್ಞೂ
ಯಾವ ಭಾಷೆಯಲ್ಲೂ ನಾವು ಅನ್ಕೋತೀವಿ ತಮಿಳಲ್ಲಿ ಹಂಗೆ ಬರ್ತಿತ್ತು ಹಿಂಗೆ ಬರ್ತಿತ್ತು ಅಲ್ಲ, ಅದನ್ನ ಗ್ಲಾಸಲ್ಲಿ ಬರ್ತಿದ್ವಿ ಅದು.
ಹೌದು ಹೌದು. ಆಮೇಲೆ ಆ ಪೋಸ್ಟರ್ಗಳು ಮಳೆ ಬೀಳೋದು ಈ ಥರದ್ದೊಂದು. ಹೌದಾ? ಹಾಂ ಹಾಂ.
ಹಾಂ, ದೊಡ್ಡದು, ಇಷ್ಟು ದೊಡ್ಡದೊಂದು ಗ್ಲಾಸ್, ಒಂದು ಟೆನ್ ಬೈ ಟೆನ್ ಗ್ಲಾಸಲ್ಲಿ ಅವಳದು ಬ್ಯಾನರ್ನ ಬರೆಸಿ ಆ ಗ್ಲಾಸ್ ಮೇಲೆ ಅದನ್ನು ಮಡ್ರಾಸಲ್ಲಿ ಶೂಟ್ ಮಾಡಿದ್ವಿ ನಾವು, ಎ ವಿ ಎಮ್ ಸ್ಟುಡಿಯೋದಲ್ಲಿ ಶೂಟ್ ಮಾಡಿದ್ವಿ ಅದನ್ನು.
ಹ್ಞೂ ಹ್ಞೂ.
ಆ ಪೋರ್ಷನ್, ಆ ಪರ್ಟಿಕ್ಯುಲರ್ ಇಂಟರ್ಕಟ್ ಬರುತ್ತಲ್ಲ ಅದು.
ಸರಿ ಸರಿ ಸರಿ. ಹ್ಞೂ ಹ್ಞೂ ಹ್ಞೂ.
ಸೊ ಆಮೇಲೆ ಮೇಲಿಂದ ಮಳೆ ಬರೆಸಿ ಅದು ಬಣ್ಣ ನಿಧಾನಕ್ಕೆ ಗ್ಲಾಸಲ್ಲಿ ಕರಗಿ ಕರಗಿ
ಕ್ಲಾಸಲ್ಲಿ ಕೆರೆ ಕರೆ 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 ಕರಿ. ಹಾಂ.
ಕೆಳಗೆ ಬರೋದಿದೆಯಲ್ಲ, ಕರೆದು ಹರಿದು ಹೋಗೋದು ಅದನ್ನೆಲ್ಲ ಅದು ಅದೆಲ್ಲ ಅಲ್ಲಿ ಮಡ್ರಾಸಲ್ಲ ತುಂಬ ಎಫೆಕ್ಟಿವ್ ಆಗಿದೆ ಅದು.
ಹ್ಞೂ ಹ್ಞೂ. ತುಂಬ ಎಫೆಕ್ಟಿವ್ ಅದು.